ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಅದಿತಿಯ ಗರ್ಭದಲ್ಲಿ ವಾಮನನಾಗಿ ಹುಟ್ಟಿದ ಶ್ರೀ ಭಗವಂತನು ಬಲಿ ಚಕ್ರವರ್ತಿಯ ಯಜ್ಞಶಾಲೆಯನ್ನು ಪ್ರವೇಶಿಸಿದುದು ಎಂಬ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಇತ್ತಂ ವಿರಿಂಚಿ ಸ್ತುತ ಕರ್ಮ ವೀರ್ಯ ಪ್ರಾದುರ್ಬಭೂವಾಮೃತ ಪ್ರಾದುರ್ಬಭೂವಾಮೃತ ಭೂರದಿತ್ಯಾಂ ಚತುರ್ಭುಜ ಶಂಖ ಗದಾಬ್ಜ ಚಕ್ರ ಪಿಶಂಗವಾಸ ನೆಲೆನಾಯತೆ ಕ್ಷಣಃ. ಪರೀಕ್ಷಿತ, ಹೀಗೆ ಬ್ರಹ್ಮನು ಭಗವಂತನ ಅಪಾರವಾದ ಶಕ್ತಿಯನ್ನು ಮತ್ತು ಲೀಲೆಗಳನ್ನು ಕುರಿತು ಸ್ತೋತ್ರ ಮಾಡಿದ ನಂತರ ಆದ್ಯಂತರಹಿತನಾದ ಶ್ರೀಹರಿಯು ನಾಲ್ಕು ತೋಳುಗಳುಳ್ಳವನಾಗಿ ನಾಲ್ಕು ತೋಳುಗಳಲ್ಲಿಯೂ ಶಂಖ ಚಕ್ರ ಗದಾ ಪದ್ಮಗಳನ್ನು ಕ್ರಮವಾಗಿ ಧರಿಸಿ ಪೀತಾಂಬರಧರನಾಗಿ ಕಮಲಾಕ್ಷನಾಗಿ ಅದಿತಿ ದೇವಿಯಲ್ಲಿ ಹುಟ್ಟಿದನು. ಶ್ರೀ ಭಗವಂತನು ಶ್ಯಾಮಲ ವರ್ಣದ ಶರೀರವುಳ್ಳವನಾಗಿದ್ದನು. ಮಕರಾಕೃತಿಯ ಕುಂಡಲಗಳ ಕಾಂತಿಯಿಂದ ಆತನ ಕಮಲಾಕೃತಿಯ ಮುಖಮಂಡಲವು ಶೋಭಿಸುತ್ತಿದ್ದಿತು. ವಕ್ಷಸ್ಥಳವು ಶ್ರೀವತ್ಸ ಚಿಹ್ನೆಯಿಂದ ಸಮಲಂಕೃತವಾಗಿದ್ದಿತು. ಕೈಗಳಲ್ಲಿ ಬಳೆಗಳು, ತೋಳುಗಳಲ್ಲಿ ಬಾಜು ಬಂದಿಗಳು, ತಲೆಯಲ್ಲಿ ಕಿರೀಟವು, ನಡುವಿನಲ್ಲಿ ಒಡ್ಯಾಣವು, ಕಂಠದಲ್ಲಿ ರತ್ನಹಾರಗಳು, ಪಾದಗಳಲ್ಲಿ ಕಾಲ್ ಕಡಗಗಳು ಜಗಜಗಿಸುತ್ತಿದ್ದವು. ಭಗ ಭಗವಂತನು ಕತ್ತಿನಲ್ಲಿ ಸ್ವಚ್ಛವಾದ ವನಮಾಲೆಯನ್ನು ಧರಿಸಿದ್ದನು. ವನಮಾಲೆಯ ಸುತ್ತಲೂ ಮಧುವಿನಿಂದ ಆಕರ್ಷಿತವಾದ ದುಂಬಿಗಳು ಗುಂಪು ಗುಂಪಾಗಿ ಸೇರಿಕೊಂಡು ಝೇಂಕಾರ ಮಾಡುತ್ತಿದ್ದವು. ಶ್ರೀಹರಿಯ ಕುತ್ತಿಗೆಯಲ್ಲಿ ಕೌಸ್ತುಭಮಣಿಯು ಬೆಳಗುತ್ತಿದ್ದಿತು. ಹೀಗೆ ಸರ್ವಾಭರಣಗಳಿಂದಲೂ ಸಮಲಂಕೃತನಾಗಿದ್ದ ಶ್ರೀಹರಿಯು ತನ್ನ ಶರೀರದ ಕಾಂತಿಯಿಂದ ಕಶ್ಯಪರ ಆಶ್ರಮದ ಕತ್ತಲೆಯನ್ನು ಹೋಗಲಾಡಿಸಿಬಿಟ್ಟನು. ಭಗವಂತನು ಅವತರಿಸಿದ ಆ ವೇಳೆಯಲ್ಲಿ ಎಲ್ಲ ದಿಕ್ಕುಗಳು ನಿರ್ಮಲವಾದವು. ನದಿ ಸರೋವರಗಳಲ್ಲಿದ್ದ ಜಲವು ಸ್ವಚ್ಛವಾಯಿತು. ಪ್ರಜೆಗಳ ಮನಸ್ಸು ಆನಂದದಿಂದ ಪುಳಕಿತವಾಯಿತು. ಎಲ್ಲ ಋತುಗಳು ಒಂದೇ ಬಾರಿಗೆ ಆಯಾ ಋತುಧರ್ಮಗಳಿಂದ ಕೂಡಿ ಬೆಳಗಿದವು. ಸ್ವರ್ಗ, ಆಕಾಶ, ಭೂಮಿ, ಅಗ್ನಿ ಜ್ವಾಲೆಗಳು, ಗೋವುಗಳು, ಬ್ರಾಹ್ಮಣರು, ಪರ್ವತಗಳು ಎಲ್ಲವೂ ಪರಮಾತ್ಮನ ಅವತಾರದಿಂದಾಗಿ ಹರ್ಷಗೊಂಡವು. ಶ್ರೋಣಾಯಾಂ ಶ್ರವಣ ದ್ವಾದಶ್ಯಾಂ ಮುಹೂರ್ತೇಭಿಜಿತಿ ಪ್ರಭು ಸರ್ವೇ ನಕ್ಷತ್ರ ತಾರಾದ್ಯಶ್ಚ ಸರ್ವೇ ನಕ್ಷತ್ರ ತಾರಾದ್ಯಶ್ಚಕ್ರ ಚಕ್ರುಸ್ತಜ್ಜನ್ಮ ದಕ್ಷಿಣಂ. ಭಗವಂತನು ಅವತರಿಸಿದಾಗ ಚಂದ್ರನು ಶ್ರವಣ ನಕ್ಷತ್ರದಲ್ಲಿದ್ದನು. ಭಾದ್ರಪದ ಶುಕ್ಲ ದ್ವಾದಶಿ ಶ್ರವಣ ನಕ್ಷತ್ರದಲ್ಲಿ ಅಭಿಜಿನ್ ಮುಹೂರ್ತದಲ್ಲಿ ಭಗವಂತನು ಪ್ರಾದುರ್ಭವಿಸಿದನು. ಆ ಸಮಯದಲ್ಲಿ ಸೂರ್ಯನೇ ಮೊದಲಾದ ಗ್ರಹಗಳು, ಅಶ್ವಿನಿಯೇ ಮೊದಲಾದ ನಕ್ಷತ್ರಗಳು ಒಳ್ಳೊಳ್ಳೆಯ ಸ್ಥಾನಗಳಲ್ಲಿದ್ದು ಭಗವಂತನ ಜನ್ಮ ಮುಹೂರ್ತಕ್ಕೆ ಗುಣಗಳನ್ನು ಹೆಚ್ಚಿಸಿ ಅದನ್ನು ಸರ್ವೋತ್ತಮ ಮುಹೂರ್ತವನ್ನಾಗಿ ಮಾಡಿದವು. ಯಾವ ಸ್ಥಿತಿಯಲ್ಲಿ ಭಗವಂತನು ಜನ್ಮ ತಾಳಿದನೋ ಆ ತಿಥಿಯು ಯಾವ ತಿಥಿಯಲ್ಲಿ ಭಗವಂತನು ಜನ್ಮ ತಾಳಿದನೋ ಆ ತಿಥಿಯು ವಿಜಯ ದ್ವಾದಶಿ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು.
ವಾಮನನು ಹುಟ್ಟುವ ಸಮಯದಲ್ಲಿ ಸೂರ್ಯನು ಆಕಾಶದ ಮಧ್ಯಭಾಗದಲ್ಲಿದ್ದನು. ಭಗವಂತನ ಅವತಾರದ ಸಮಯದಲ್ಲಿ ಶಂಖ, ದುಂದುಭಿ, ಮೃದಂಗ, ಪಣವ, ಆನಕ ಇವೇ ಮೊದಲಾದ ಮಂಗಳ ವಾದ್ಯಗಳು ಮೊಳಗಿದವು. ತುತ್ತೂರಿ, ಢಕ್ಕೆ, ಮದ್ದಳೆ ಇವೇ ಮೊದಲಾದ ವಿಚಿತ್ರ ವಾದ್ಯಗಳ ಘೋಷ ಧ್ವನಿಯು ಕೇಳಿಬರುತ್ತಿದ್ದಿತು. ಅಪ್ಸರೆಯರು ಸಂತೋಷಭರಿತರಾಗಿ ನರ್ತಿಸಲು ಪ್ರಾರಂಭಿಸಿದರು. ಗಂಧರ್ವರು ಗಾನ ಮಾಡತೊಡಗಿದರು. ಮುನಿಗಳು, ದೇವತೆಗಳು, ಮನುಗಳು, ಪಿತೃದೇವತೆಗಳು, ಅಗ್ನಿಗಳು ಇವರೆಲ್ಲರೂ ಭಗವಂತನನ್ನು ಸ್ತೋತ್ರ ಮಾಡತೊಡಗಿದರು. ಸಿದ್ಧ ವಿದ್ಯಾಧರರು, ಕಿನ್ನರ ಕಿಂಪುರುಷರು, ಯಕ್ಷ ಚಾರಣ ರಾಕ್ಷಸರು, ಪಕ್ಷಿಗಳು, ಮುಖ್ಯ ಮುಖ್ಯರಾದ ನಾಗದೇವತೆಗಳು, ದೇವತೆಗಳ ಅನುಚರರು ಇವರೇ ಮೊದಲಾದವರು ಗಾಯನದ ಹಿನ್ನೆಲೆಯಲ್ಲಿ ನೃತ್ಯವನ್ನಾಡುತ್ತಾ ಭಗವಂತನ ಅಪಾರ ಗುಣಗಳನ್ನು, ಸತ್ಕಥೆಗಳನ್ನು ಸಂಕೀರ್ತನೆ ಮಾಡುತ್ತಾ ಅದಿತಿಯ ಆಶ್ರಮ ಪ್ರದೇಶದಲ್ಲಿ ಪುಷ್ಪವೃಷ್ಟಿಯಿಂದ ಅಲಂಕರಿಸಿದರು. ಅದಿತಿಯು ತನ್ನ ಗರ್ಭದಿಂದ ಜನಿಸಿದ ಪರಮ ಪುರುಷ ಪರಮಾತ್ಮನನ್ನು ನೋಡಿದೊಡನೆಯೇ ಆಶ್ಚರ್ಯಚಕಿತಳಾಗಿ ಪರಮಾನಂದ ಭರಿತಳಾದಳು. ಕಶ್ಯಪ ಪ್ರಜಾಪತಿಯು ಶ್ರೀ ಭಗವಂತನು ತನ್ನ ಯೋಗಮಾಯೆಯಿಂದ ಶರೀರವನ್ನು ಧರಿಸಿರುವುದನ್ನು ನೋಡಿ ವಿಸ್ಮಿತನಾಗಿ ಜಯ, ಭಗವಂತನಿಗೆ ಜಯವಾಗಲಿ ಎಂದು ಹೇಳಿದನು. ಪರೀಕ್ಷಿತನೇ, ಭಗವಂತನು ನಿಶ್ಚಯವಾಗಿಯೂ ಅವ್ಯಕ್ತನು ಮತ್ತು ಚಿತ್ ಸ್ವರೂಪನು. ಅಂತಹವನು ಕಾಂತಿಮಯವಾದ ಆಭರಣಗಳಿಂದಲೂ ಮತ್ತು ಆಯುಧಗಳಿಂದಲೂ ಯುಕ್ತನಾಗಿ ತೇಜೋಮಯವಾದ ಶರೀರವನ್ನು ಧರಿಸಿ ಆವಿರ್ಭವಿಸಿದನು. ಆ ದಿವ್ಯ ಶರೀರವನ್ನು ಅದಿತಿ ಕಶ್ಯಪರು ನೋಡಿ ನೋಡಿ ಆನಂದಿಸುತ್ತಿರುವಾಗಲೇ ನಟನು ತನ್ನ ವೇಷವನ್ನು ಬದಲಾಯಿಸುವಂತೆ ಭಗವಂತನು ಕುಳ್ಳ ಬ್ರಹ್ಮಚಾರಿಯ ರೂಪವನ್ನು ತಾಳಿಬಿಟ್ಟನು. ನಿಶ್ಚಯವಾಗಿಯೂ ಪರಮಾತ್ಮನ ಲೀಲೆಯು ಪರಮಾದ್ಭುತವಾದುದು. ಶ್ರೀ ಭಗವಂತನನ್ನು ವಾಮನ ಬ್ರಹ್ಮಚಾರಿಯ ರೂಪದಲ್ಲಿ ಕಂಡು ಮಹರ್ಷಿಗಳಿಗೆ ಮಹದಾನಂದವಾಯಿತು. ಋಷಿ ಮುನಿಗಳು ಕಶ್ಯಪ ಪ್ರಜಾಪತಿಯನ್ನು ಮುಂದೆ ಮಾಡಿಕೊಂಡು ವಾಮನನಿಗೆ ಜಾತಕರ್ಮವೇ ಮೊದಲಾದ ಸಂಸ್ಕಾರಗಳನ್ನು ಮಾಡಿದರು. ಬಳಿಕ ಅವನಿಗೆ ಉಪನಯನ ಸಂಸ್ಕಾರವು ಪ್ರಾರಂಭವಾಯಿತು. ಗಾಯತ್ರಿ ಮಂತ್ರಕ್ಕೆ ಅಧಿಷ್ಠಾತೃ ದೇವತೆಯಾದ ಸವಿತೃವೇ ವಾಮನನಿಗೆ ಗಾಯತ್ರಿ ಮಂತ್ರವನ್ನು ಉಪದೇಶಿಸಿದನು. ದೇವಗುರುವಾದ ಬೃಹಸ್ಪತಿಯು ಯಜ್ಞೋಪವೀತವನ್ನು ಕೊಟ್ಟನು. ಕಶ್ಯಪನು ಮೌಂಜಿಯನ್ನು ಕೊಟ್ಟನು. ಪೃಥ್ವಿ ದೇವಿಯು ಕೃಷ್ಣಾಜಿನವನ್ನು ಕೊಟ್ಟಳು. ವನಸ್ಪತಿಗಳಿಗೆ ಒಡೆಯನಾದ ಚಂದ್ರನು ದಂಡವನ್ನು, ತಾಯಿಯಾದ ಅದಿತಿಯು ಕೌಪೀನ ಸೊಂಟಪಟ್ಟಿಗಳನ್ನು ಕೊಟ್ಟರು. ಆಕಾಶಾಭಿಮಾನ ದೇವತೆಯಾದ ವಾಮನ ವೇಷಧಾರಿಯಾದ ಭ ಆಕಾಶಾಭಿಮಾನಿ ದೇವತೆಯು ವಾಮನ ವೇಷಧಾರಿಯಾದ ಭಗವಂತನಿಗೆ ಛತ್ರಿಯನ್ನು ಕೊಟ್ಟನು. ಅವಿನಾಶಿಯಾದ ವಾಮನ ಪ್ರಭುವಿಗೆ ಬ್ರಹ್ಮನು ಕಮಂಡಲುವನ್ನು, ಸಪ್ತರ್ಷಿಗಳು ದರ್ಭೆಯನ್ನು, ಸರಸ್ವತಿಯು ಜಪಮಾಲೆಯನ್ನು ಸಮರ್ಪಿಸಿದರು. ಹೀಗೆ ಭಗವಂತನಾದ ವಾಮನನಿಗೆ ಉಪನಯನ ಉಪನಯನ ಸಂಸ್ಕಾರವಾದ ನಂತರ ಯಕ್ಷರಾಜನಾದ ಕುಬೇರನು ಆ ವಟುವಿಗೆ ಭಿಕ್ಷಾ ಪಾತ್ರೆಯನ್ನು ಕೊಟ್ಟನು. ಸತಿ ಶಿರೋಮಣಿಯಾದ ಜಗಜ್ಜನನಿಯಾದ ಭಗವತಿ ಉಮಾದೇವಿಯೇ ವಾಮನ ಬ್ರಹ್ಮಚಾರಿಗೆ ಪ್ರಥಮ ಭಿಕ್ಷೆಯನ್ನು ನೀಡಿದಳು. ಹೀಗೆ ಋಷಿ ಮುನಿ ದೇವತೆಗಳಾದಿಯಾಗಿ ಎಲ್ಲರೂ ಸೇರಿ ವಟುವೇಷಧರನಾದ ಶ್ರೀ ಭಗವಂತನನ್ನು ನಾನಾ ವಿಧವಾದ ಪಾರಿತೋಷಕಗಳಿಂದ ಸಮ್ಮಾನಿಸಿದರು.
ಬ್ರಹ್ಮರ್ಷಿಗಳಿಂದ ತುಂಬಿ ಹೋಗಿದ್ದ ಆ ಮಹಾಸಭೆಯಲ್ಲಿ ವಾಮನನು ಬ್ರಹ್ಮ ತೇಜಸ್ಸಿನಿಂದ ಯುಕ್ತನಾಗಿ ಬಹಳವಾಗಿ ಪ್ರಕಾಶಿಸಿದನು. ಬಳಿಕ ವಾಮನನು ಸಮಿತ್ತುಗಳನ್ನು ರಾಶಿಯಾಗಿ ಹಾಕಿ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ದರ್ಭೆಯನ್ನು ನಾಲ್ಕು ದಿಕ್ಕುಗಳಲ್ಲಿಯೂ ಯಥಾವಿಧಿಯಾಗಿ ಇರಿಸಿ ಅಗ್ನಿ ಪೂಜೆ ಮಾಡಿ ಸಮಿಧಾದಾನವನ್ನು ಮಾಡಿದನು. ಸಮಸ್ತ ವಿಧವಾದ ಯಜ್ಞ ಸಾಮಗ್ರಿಗಳಿಂದಲೂ ಸಂಪನ್ನವಾದ ಸಂಪನ್ನನಾದ ಯಶೋವಂತನಾದ ಬಲಿಯು ಭೃಗುವಂಶೀಯ ಬ್ರಾಹ್ಮಣರ ಆದೇಶಾನುಸಾರವಾಗಿ ಹಲವಾರು ಅಶ್ವಮೇಧಗಳನ್ನು ಮಾಡುತ್ತಿರುವನು ಎಂಬ ವಿಷಯವು ಶ್ರೀ ಭಗವಂತನಾದ ವಾಮನಮೂರ್ತಿಗೆ ತಿಳಿಯಿತು. ಸಮಸ್ತ ಶಕ್ತಿಗಳಿಂದಲೂ ಯುಕ್ತನಾಗಿದ್ದು ಅತ್ಯಂತ ಭಾರವಾಗಿದ್ದ ವಾಮನನು ತಾನು ಇಡುತ್ತಿದ್ದ ಒಂದೊಂದು ಹೆಜ್ಜೆಯಿಂದಲೂ ಭೂಮಿಯನ್ನೇ ಬಗ್ಗಿಸುತ್ತಾ ಬಲಿ ಚಕ್ರವರ್ತಿಯ ಯಜ್ಞಶಾಲೆಗೆ ಹೋದನು. ಪರೀಕ್ಷಿತನೇ, ನರ್ಮದಾ ನದಿಯ ಉತ್ತರ ತೀರದಲ್ಲಿ ಭೃಗುಕಚ್ಚವೆಂಬ ಸುಂದರವಾದ ಮತ್ತು ಪವಿತ್ರವಾದ ಸ್ಥಳವಿದೆ. ಅಲ್ಲಿಯೇ ಭೃಗುವಂಶೀಯ ಬ್ರಾಹ್ಮಣ ಋತ್ವಿಜರು ಬಲಿಚಕ್ರವರ್ತಿಯಿಂದ ಯಜ್ಞಗಳನ್ನು ಮಾಡಿಸುತ್ತಿದ್ದರು. ಶ್ರೀ ವಾಮನ ಮೂರ್ತಿಯು ಯಜ್ಞವಾಟದ ಬಳಿಗೆ ಬರುತ್ತಲೇ ಅವನನ್ನು ನೋಡಿದ ಋತ್ವಿಜರು ತಮ್ಮ ಜನಗಳು ಸೂರ್ಯದೇವನ ಉದಯವಾಯಿತು ಎಂದೇ ಭಾವಿಸಿದರು. ಪರೀಕ್ಷಿತನೇ, ಶ್ರೀ ವಾಮನಮೂರ್ತಿಯ ದಿವ್ಯ ತೇಜಸ್ಸಿನ ಮುಂದೆ ಋತ್ವಿಜರು, ಯಜಮಾನ, ಸದಸ್ಯರು ಇವರೆಲ್ಲರೂ ನಿಸ್ತೇಜರಾಗಿ ಬಿಟ್ಟರು. ಯಜ್ಞವನ್ನು ನೋಡುವ ಸಲುವಾಗಿ ಸೂರ್ಯನೋ ಅಗ್ನಿಯೋ ಅಥವಾ ಸನತ್ಕುಮಾರನೋ ಬರುತ್ತಿರಬಹುದೆಂದು ಶಂಕಿಸಿದರು. ಹೀಗೆ ಶಿಷ್ಯರಿಂದ ಕೂಡಿದ ಶುಕ್ರಾಚಾರ್ಯರೇ ಮೊದಲಾದ ಭೃಗುವಂಶೀಯ ಬ್ರಾಹ್ಮಣ ಋತ್ವಿಜರು ತೇಜಃಪುಂಜನಾಗಿ ಬರುತ್ತಿರುವವನು ಯಾರಿರಬಹುದೆಂದು ತರ್ಕ ವಿತರ್ಕಗಳನ್ನು ಮಾಡುತ್ತಿದ್ದಾಗಲೇ ಶ್ರೀ ವಾಮನಮೂರ್ತಿಯು ದಂಡದಿಂದ ಕೂಡಿದ ಛತ್ರಿಯನ್ನು, ನೀರಿನಿಂದ ತುಂಬಿದ ಕಮಂಡಲವನ್ನು ಹಿಡಿದು ಯಜ್ಞಶಾಲೆಯನ್ನು ಪ್ರವೇಶಿಸಿದನು. ಬ್ರಹ್ಮಚಾರಿಯಾದ ಶ್ರೀ ವಾಮನಮೂರ್ತಿಯು ನೊಜೆ ಹುಲ್ಲಿನಿಂದ ಮಾಡಿದ ಉಡಿದಾರವನ್ನು ಸೊಂಟದಲ್ಲಿ ಧರಿಸಿದ್ದನು. ಕತ್ತಿನಲ್ಲಿ ಯಜ್ಞೋಪವೀತವನ್ನು ಧಾರಣೆ ಮಾಡಿದ್ದನು. ಕೃಷ್ಣಾಜಿನವನ್ನೇ ಉತ್ತರೀಯವನ್ನಾಗಿ ಹೊದೆದಿದ್ದನು. ತಲೆಯಲ್ಲಿ ಜಟೆಯಿದ್ದಿತು. ಮಾಯೆಯಿಂದ ಕುಳ್ಳು ಬ್ರಾಹ್ಮಣ ವಟುವಿನ ಇಂತಹ ವೇಷವನ್ನು ಧರಿಸಿ ಯಜ್ಞವಾಟವನ್ನು ಪ್ರವೇಶಿಸಿದ ಶ್ರೀಹರಿಯನ್ನು ನೋಡಿ ಅವನ ದಿವ್ಯ ತೇಜಸ್ಸಿನಿಂದ ನಿಸ್ತೇಜರಾಗಿ ಏನು ಮಾಡಬೇಕು ಎಂಬುದನ್ನೇ ಅರಿಯದೆ ಥಟ್ಟನೆ ಮೇಲೆದ್ದು ತಮ್ಮ ಶಿಷ್ಯನಾದ ಬಲಿಚಕ್ರವರ್ತಿಯೊಡನೆ ಯಜ್ಞೇಶ್ವರನನ್ನು ಮುಂದೆ ಮಾಡಿಕೊಂಡು ಭೃಗುವಂಶೀಯ ಬ್ರಾಹ್ಮಣರು ಶ್ರೀ ವಾಮನಮೂರ್ತಿಯನ್ನು ಸ್ವಾಗತಿಸಿದರು. ಶ್ರೀ ವಾಮನಮೂರ್ತಿಯು ಕಡು ಚೆಲುವನಾಗಿದ್ದನು. ಆತನನ್ನು ಎಷ್ಟು ನೋಡಿದರೂ ತೃಪ್ತಿಯೇ ಆಗುತ್ತಿರಲಿಲ್ಲ. ಪುನಃ ಪುನಃ ನೋಡುತ್ತಲೇ ಇರಬೇಕು ಎನ್ನಿಸುತ್ತಿದ್ದಿತು. ಎಲ್ಲರ ಮನಸ್ಸನ್ನು ಆಕರ್ಷಿಸುವವನಾಗಿದ್ದನು. ಅವನ ವಾಮನಾಕಾರಕ್ಕೆ ತಕ್ಕಂತೆ ಅವನ ಎಲ್ಲ ಅವಯವಗಳು ಇದ್ದವು. ಇಂತಹ ಅನುಪಮ ಸೌಂದರ್ಯದಿಂದ ಕೂಡಿದ್ದ ಶ್ರೀ ವಾಮನಮೂರ್ತಿಯು ತನ್ನ ಯಜ್ಞವಾಟಕ್ಕೆ ಬಂದುದನ್ನು ಕಂಡು ಬಲಿಚಕ್ರವರ್ತಿಗೆ ಪರಮಾನಂದವಾಯಿತು. ಆತನು ಬ್ರಹ್ಮಚಾರಿಗೆ ಆಸನವನ್ನಿತ್ತು ಸತ್ಕರಿಸಿದನು. ಬಳಿಕ ಬಲಿಯು ಕುಶಲ ಪ್ರಶ್ನೆಗಳ ಮೂಲಕವಾಗಿ ವಟುವಿಗೆ ನಮಸ್ಕರಿಸಿ ಅವನ ದಿವ್ಯವಾದ ಪಾದಗಳನ್ನು ತೊಳೆದು ನಿಸ್ಸಂಗನಾದ ಯೋಗಿಗಳ ಮನಸ್ಸಿನಲ್ಲಿ ಸರ್ವದಾ ರಮಿಸುವ ಆ ವಾಮನಮೂರ್ತಿಯನ್ನು ಯಥಾವಿಧಿಯಾಗಿ ಸಂಪೂಜಿಸಿದನು.
ದೇವದೇವನಾದ ಕೈಲಾಸವಾಸಿಯಾದ ಚಂದ್ರಮೌಳಿಯು ಯಾವ ಶ್ರೀಹರಿಯ ಚರಣತೀರ್ಥರೂಪಳಾದ ಗಂಗಾದೇವಿಯನ್ನು ಅತ್ಯಂತ ಭಕ್ತಿಯಿಂದ ತಲೆಯಲ್ಲಿ ಧರಿಸಿದನೋ ಅಂತೆಯೇ ಕಲಿಕಲ್ಮಶ ನಾಶಕವಾದ ಅತ್ಯಂತ ಮಂಗಳಕರವಾದ ಶ್ರೀ ವಾಮನಮೂರ್ತಿಯು ಶ್ರೀ ವಾಮನಮೂರ್ತಿಯ ಚರಣ ತೀರ್ಥವನ್ನು ತನ್ನ ಧರ್ಮವೇನು ಎಂಬುದನ್ನು ಚೆನ್ನಾಗಿ ತಿಳಿದಿದ್ದ ಬಲಿಚಕ್ರವರ್ತಿಯು ತಲೆಯ ಮೇಲೆ ಪ್ರೋಕ್ಷಿಸಿಕೊಂಡನು. ಬಳಿಕ ಕೈಗಳನ್ನು ಜೋಡಿಸಿಕೊಂಡು ಬಲಿಯು ವಾಮನನಿಗೆ ಹೇಳತೊಡಗಿದನು. ಸ್ವಾಗತಂತೆ ನಮಸ್ತುಭ್ಯಂ ಬ್ರಹ್ಮನ್ ಕಿಂ ಕರವಾಮತೆ ಬ್ರಹ್ಮ ಬ್ರಹ್ಮರ್ಷೀಣಾಂ ತಪಸ್ಸಾಕ್ಷಾನ್ ಸ ತಪಸ್ಸಾಕ್ಷಾನ್ ಮನ್ಯೇ ತ್ವಾರ್ಯವಪೂರ್ಧರಂ. ಬ್ರಾಹ್ಮಣ ವಟುವೆ, ನಿನ್ನನ್ನು ಆದರದಿಂದ ಸ್ವಾಗತಿಸುತ್ತೇನೆ ಮತ್ತು ನಿನಗೆ ನಮಸ್ಕಾರ ಮಾಡುತ್ತೇನೆ. ನಾನು ನಿನಗೆ ಯಾವ ಕಾರ್ಯವನ್ನು ಮಾಡಿಕೊಡಲಿ? ನಿನ್ನನ್ನು ನೋಡಿದರೆ ಬ್ರಹ್ಮರ್ಷಿಗಳು ಮಾಡಿದ ತಪಸ್ಸೆಲ್ಲವೂ ಒಟ್ಟಾಗಿ ಸೇರಿ ಮೂರ್ತಿಮತ್ತಾಗಿ ಇಲ್ಲಿಗೆ ಬಂದಿರುವಂತೆ ಭಾಸವಾಗುತ್ತಿದೆ. ತಪೋಮೂರ್ತಿಯೇ ನೀನಾಗಿರುವೆ. ಅದ್ಯನ್ನ ಪಿತರಸ್ತೃಪ್ತ ಅದ್ಯನ್ನ ಪಾವಿತಂ ಕುಲಂ ಅದ್ಯ ಸೃಷ್ಟ ಕ್ರತುರಯಂ ಯದ್ಭ ಯದ್ಭವಾ ಯದ್ಭವಾನಾಗತೋ ಗೃಹಾಂ. ಮಹಾನುಭಾಹುವೆ ಮಹಾನುಭವನೇ, ನೀನು ನಮ್ಮ ಮನೆಗೆ ಆಗಮಿಸಿದೆಯಾದ ಕಾರಣ ನಮ್ಮ ಪಿತೃದೇವತೆಗಳು ತೃಪ್ತರಾದರು, ನಮ್ಮ ಕುಲವು ಪವಿತ್ರವಾಯಿತು. ಇಂದಿಗೆ ನಾನು ಮಾಡಿದ ಯಜ್ಞವು ಸಫಲವಾಯಿತು. ಅದ್ಯಾಗ್ನಯೋ ಮೇ ಸುಹತ್ ಸುಹುತಾ ಯಥಾ ವಿಧಿ ದ್ವಿಜಾತ್ಮಜ ತ್ವಚ್ಚರಣಾವನೇ ಜನೈಃ ಹತಾಂ ಹಸೋ ವಾರ್ಭಿರಿಯಂ ಚದ್ಭೂರಹೋ ಯತಥಾ ಪುನೀತ ತನುಭಿಃ ಪದೈಸ್ತವ. ಬ್ರಾಹ್ಮಣ ಕುಮಾರನೇ, ಇಂದಿಗೆ ನಾನು ಅಗ್ನಿಗಳನ್ನು ತೃಪ್ತಿಪಡಿಸಿರುವೆನು ಎಂದು ಭಾವಿಸುತ್ತೇನೆ. ಅದರ ಫಲವಾಗಿಯೇ ನಿನ್ನ ದಿವ್ಯ ದರ್ಶನವಾಗಿದೆ. ನಿನ್ನ ಪಾದೋದಕವನ್ನು ತಲೆಯಲ್ಲಿ ಧರಿಸಿ ನನ್ನ ಪಾಪಗಳೆಲ್ಲವನ್ನೂ ಕಳೆದುಕೊಂಡಿರುತ್ತೇನೆ. ನಾನು ಆಳುತ್ತಿರುವ ಈ ಭೂಮಿಯೂ ಕೂಡ ಪುಟ್ಟದಾದ ನಿನ್ನ ಪದವಿನ್ಯಾಸಗಳಿಂದ ಪರಿಶುದ್ಧವಾಗಿದೆ. ಯದ್ಯದ್ವಟೋ ವಾಂಛಸಿ ತತ್ಪ್ರತೀಚ್ಛ ಮೇ ತ್ವಾಮರ್ಥಿನಂ ವಿಪ್ರಸುತಾನುತರ್ಕಯೇ ಗಾಂ ಕಾಂಚನಂ ಗುಣವದ್ಧಾಮ ಮೃಷ್ಟಂ ತಥಾನ್ನಪೇಯಮುತ ವಾ ವಿಪ್ರಕನ್ಯಾಂ ಗ್ರಾಮಾನ್ ಸಮೃದ್ಧಾಂ ಸ್ತುರಜ ಸುರಗಾಂಗ ಸ್ತುರಗಾಂಗಜನ್ವಾ ರಥಾಂಸ್ತಥಾರ್ಹತ್ತಮ ಸಂಪ್ರತೀಚ್ಛ. ಬ್ರಾಹ್ಮಣ ಪುತ್ರನೇ, ನೀನು ಯಾಚಕನಾಗಿ ನನ್ನ ಬಳಿಗೆ ಬಂದಿರುವೆ ಎಂದು ಭಾವಿಸುತ್ತೇನೆ. ನೀನು ಯಾವುದನ್ನು ನನ್ನಿಂದ ಬಯಸುವೆಯೋ ಅವೆಲ್ಲವನ್ನು ನನ್ನಿಂದ ಪಡೆದುಕೊಳ್ಳಬಹುದು. ಪರಮ ಪೂಜ್ಯನೇ, ವಿಪ್ರಶ್ರೇಷ್ಠನೇ, ಭೂಮಿ, ಚಿನ್ನ, ಸಮಸ್ತ ಸಾಮಗ್ರಿಗಳಿಂದಲೂ ಕೂಡಿರುವ ಮನೆ, ಮೃಷ್ಟಾನ್ನ, ಕನ್ಯೆ, ಸಂಪತ್ ಸಮೃದ್ಧವಾದ ಗ್ರಾಮಗಳು, ಕುದುರೆಗಳು, ಆನೆಗಳು, ರಥಗಳು ಇವುಗಳಲ್ಲಿ ಯಾವುದನ್ನಾದರೂ ನನ್ನಿಂದ ಕೇಳಿ ನೀನು ಪಡೆಯಬಹುದಾಗಿದೆ ಅಥವಾ ಇವುಗಳೆಲ್ಲವನ್ನೂ ಪಡೆಯಬಹುದಾಗಿದೆ. ಈಗ ನಿನಗೆ ಇಷ್ಟವಾದುದು ಯಾವುದೆಂಬುದನ್ನು ತಿಳಿಸು ಎಂದು ಬಲಿಯು ವಾಮನನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ ಹದಿನೆಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.